ಪಂಚ ಗ್ಯಾರಂಟಿ ಯೋಜನೆ ಸಮರ್ಪಕ ಅನುಷ್ಠಾನಗೊಳಿಸಿ ನಲ್ಲೂರು ಸೋಮೇಶ್ವರ. ಜಿಲ್ಲೆಯಲ್ಲಿಯ ಗ್ಯಾರಂಟಿ ಸದ್ಬಳಕೆಯಲ್ಲಿ ಚಾಮರಾಜನಗರ ತಾಲೂಕು ಪ್ರಥಮ. ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅಧಿಕಾರಿಗಳು ಜಾರಿಗೊಳಿಸಿ ಅರ್ಹರಿಗೆ ಯೋಜನೆ ದೊರೆಯುವಂತೆ ಶ್ರಮಿಸಬೇಕು ಎಂದು ನೂತನ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ನಲ್ಲೂರು ಸೋಮೇಶ್ವರ ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ನಡೆದ ತಾಲೂಕು ಗ್ಯಾರಂಟಿ ಸಮಿತಿಯ ಪ್ರಥಮ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಶಿಫಾರಸು ಮಾಡಿರುವ ಕ್ಷೇತ್ರದ ಶಾಸಕರಾದ ಸಿ ಪುಟ್ಟರಂಗ ಶೆಟ್ಟಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಶಾಸಕರ ನೇತೃತ್ವದಲ್ಲಿ ಕಚೇರಿಯನ್ನ ಉದ್ಘಾಟಿಸಲಾಗುತ್ತದೆ. ಗ್ಯಾರಂಟಿ ಜಿಲ್ಲೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಯು ಶೇಕಡಾ ತೊಂಬತ್ತೊಂಬತ್ತರಷ್ಟು ಪ್ರಗತಿಯನ್ನ ಹೊಂದಿದೆ. ಜಿಲ್ಲೆ ಹಾಗೂ ತಾಲೂಕು ವ್ಯಾಪ್ತಿಯಲ್ಲಿ ಐದು ಗ್ಯಾರಂಟಿಗಳನ್ನು ಅಧಿಕಾರಿಗಳು ಶ್ರಮವಹಿಸಿ ಅನುಷ್ಠಾನ ಮಾಡಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿಯೇ ಚಾಮರಾಜನಗರ ಜಿಲ್ಲೆಯ ಗ್ಯಾರಂಟಿ ಅನುಷ್ಠಾನದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದೆ. ಅದೇ ರೀತಿ ಜಿಲ್ಲೆಯ ವ್ಯಾಪ್ತಿಯ ಐದು ತಾಲೂಕುಗಳ ಪೈಕಿ ಚಾಮರಾಜನಗರ ತಾಲೂಕು ಪ್ರಥಮ ಸ್ಥಾನವನ್ನ ಗಳಿಸಿದೆ. ಇದು ನಮ್ಮ ತಾಲೂಕಿನ ಅಧಿಕಾರಿಗಳ ಸಾಧನೆಯಾಗಿದೆ. ಉತ್ತಮ ಕಾರ್ಯನಿರ್ವಹಣೆ ಮಾಡುತ್ತಿರುವ ಅಧಿಕಾರಿಗಳನ್ನ ಪ್ರಶಂಸಿಸೋಣ ಎಂದರು. ಮೊದಲಿಗೆ ತಾಲೂಕಾ ಪಂಚಾಯಿತಿ ಇಒ ಶ್ರೀನಿವಾಸ ಹಾಗೂ ಆಹಾರ ನಿರೀಕ್ಷಕ ಶಿರಸ್ತೆದಾರ ವಿನು, ಆಹಾರ ನಿರೀಕ್ಷಕ ಚಿಕ್ಕಣ್ಣ, ಕೆಇಬಿ ಇಂಜಿನಿಯರ್, ಕೆಎಸ್ಆರ್ಟಿಸಿ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಿಡಿಪಿಒಗಳಾದ ಜಯಶೀಲ, ನಾಗೇಶ್, ಉದ್ಯೋಗ ವಿನಿಮಯ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಗಳ ಪ್ರಗತಿ ಕುರಿತು ಸಭೆಗೆ ಮಾಹಿತಿ ನೀಡಿದರು. ಸಭೆಯಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆ ಸಮಿತಿ ಸದಸ್ಯರಾದ ಅರಕಲವಾಡಿ ಮಲ್ಲಿಕಾರ್ಜುನ, ಕುಮಾರ ಕುಮಾರಸ್ವಾಮಿ, ರಂಗಸ್ವಾಮಿ, ಜಡೆಯಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಹೊಮ್ಮ ನಂಜುಂಡ ನಾಯಕ್.
S C, S T, O B C, general ಅಂತ ಏನು ಮಾಹಿತಿಗಳು ಕೊಟ್ರಿ. ನಮ್ಮ ಸಮಿತಿ, ನಮ್ಮ ಚಾಮರಾಜನಗರ ತಾಲೂಕು ಗ್ಯಾರಂಟಿ ಸಮಿತಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಮಾನ್ಯ ಶಾಸಕರು ಏನು ಭಾಳ ತಳಮಟ್ಟದ ಸಮುದಾಯಗಳು, ಯಾರು ಗುರುತಿಸಿದಂಥ ಸಮುದಾಯಗಳು ಏನಿವೆ ಅವನ್ನೆಲ್ಲರನ್ನೂ ಕೂಡ ಈ ಸಮಿತಿಯೊಳಗೆ ಜೋಡಿಸಿದ್ದಾರೆ. ಅದರಿಂದ ನಾನು ಮೊದಲನೇದಾಗಿ ನಮ್ಮ ಶಾಸಕರಿಗೆ ನಾನು ಈ ಸಮಿತಿ ಪರವಾಗಿ ನಾನು ಅಭಿನಂದಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಕ್ರಿಶ್ಚಿಯನ್ ಸಮುದಾಯ, ಕುಂಬಾರ ಸಮುದಾಯ, ನಯನ ಕ್ಷತ್ರಿಯ ಸಮುದಾಯ, ಮಡಿವಾಳ ಸಮುದಾಯ, ನಾಯಕ ಸಮಾಜ, ಅದರಲ್ಲಿ ಪರಿಶಿಷ್ಟ ಜಾತಿ, ಬಲಗೈ ಸಮಾಜ, ಎಡಗೈ ಸಮಾಜ, ಮುಸ್ಲಿಂ ಸಮಾಜ, ಮತ್ತು ಗಿರಿಜನರು, ನಮ್ಮ ಜಡಿಯಪ್ಪ ಗಿರಿಜನರು, ಈ ರೀತಿ ನಮ್ಮ ಸಮಿತಿಯೊಳಗೆ ಮತ್ತು ಉಪ್ಪಾರರು ಹೋದರು. ಹಾಗೆ ಪ್ರತಿಯೊಂದು ಸಮುದಾಯವನ್ನು ಕೂಡ ಸೇರಿಸ್ಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಮಾನ್ಯ ರಾಜ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಬಂದಾಗ ಅದನ್ನೇ ಪ್ರಶಂಸೆ ಮಾಡಿದ್ರು. ನಾನು ಎಲ್ಲೂ ಈ ಥರ ಕ್ಯಾಸ್ಟ್ ವೈಸ್ ಎಲ್ಲ ಅದು ತಳ ಸಮುದಾಯವನ್ನು ಯಾರು ಗುರುತಿಸಲ್ಲ ಅಂತಕ್ಕಂಥದ್ದನ್ನ ತಾವು ಕಮಿಟಿಲಿ ಸೇರಿಸಿದ್ದೀರಿ, ಭಾಳ ಅಪ್ರಿಷಿಯೇಟ್ ಮಾಡ್ತೀನಿ ಅಂತ. ಆ ಕ್ರೆಡಿಟು ಸೊ ಗೋಯಿಂಟು ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಅವರು ಸೊ ನಮಗೆ ಫುಲ್ಲು ಅಧಿಕಾರ ಕೊಟ್ಟು ನೋಡ್ರಿ, ಇಂತಿಂಥ ಸಮಾಜದವ್ರನ್ನ ಎಲ್ಲರೂ ಕೂಡ ಕಟ್ಕೊಂಡವ್ರು ಏನಿದ್ದಾರೆ ಸೋಮೇಶ್ ನೀವು ಗುರುತಿಸಿ ಅದನ್ನೀಗ ಅಂತ ಹೇಳಿದ್ರು. ಅವರಂತ ಗುರುತಿಸಿ ತಗೊಂಡು ಪಟ್ಟಿ ಕೊಟ್ಟಾಗ ಅವರು ಇವ್ರನ್ನೆಲ್ಲ ಗುರುತಿಸಿ ಇವತ್ತು ಅನುಷ್ಠಾನ ಸಮಿತಿ ಸದಸ್ಯರನ್ನು ಮಾಡಿದ್ದಾರೆ. ಅದಕ್ಕೆ ಅವರು ಎಲ್ಲ ಜನಾಂಗದವ್ರನ್ನು ಒಳಗೊಂಡಂಥ ಒಂದು ಸಮಿತಿ ಮಾಡೋದ್ರಿಂದ ನನಗೂ ಕೂಡ ಭಾಳ, ಯಾಕೆ ನಾನು ಕೂಡ ಬಿಲಾಂಗ್ಸ್ ಟು ಪರಿಶಿಷ್ಟ ಜಾತಿಯವನಿರೋದ್ರಿಂದ ಈ ಸಮಿತಿಗೆ ಕೂಡ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ಅದರಿಂದ ನಾನು ತುಂಬ ಹೃದಯದಿಂದ ಸೊ ನಾನು ಶಾಸಕರನ್ನ ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲಿ. ಹಾಂ, ತಾವು ಕೇಳಿಕೊಟ್ರಿ ಹೇಳಿ.
ಸರ್, ಈಗ ನಿಮ್ಮ ಗ್ಯಾರಂಟಿ ಯೋಜನೆಗಳು ಯಾವ ರೀತಿ ಪ್ರಗತಿ ಕಂಡಿವೆ ತಾಲೂಕು ಮಟ್ಟದಲ್ಲಿ?
ಈಗಾಗಲೇ ತಾವು ಕೂಡ ಇಲಾಖೆಯವರು ರಿವ್ಯೂ ಮಾಡಿದವರು ಕೂಡ ತಾವು ಕೂಡ ಪ್ರೆಸೆಂಟ್ಸ್ ಇದ್ರಿ. ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ತಗೊಂಡ್ರೆ ಚಾಮರಾಜನಗರ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಪಂಚ ಗ್ಯಾರಂಟಿ ಅನುಷ್ಠಾನ ಆಗಿದೆ. ಅದು ಭಾಳ ಹೆಮ್ಮೆ ಪಡುವಂಥ ವಿಚಾರ. ಅದರಲ್ಲಿ ನಾನು ನಮ್ಮ ಇಲಾಖೆ ಅಧಿಕಾರಿಗಳ ಅವರ ಕಾರ್ಯವೈಖರಿಯಿಂದಾಗಿ ಇಡೀ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ನಾವು ಪ್ರಥಮ ಸ್ಥಾನ ಮಾಡ್ತೀವಿ. ಅದನ್ನು ನಾನು ಮೊದಲನೇದಾಗಿ ಇಲಾಖೆ ಅಧಿಕಾರಿಗಳ, ಜಿಲ್ಲಾ ಮಟ್ಟದ ಇಲಾಖಾಧಿಕಾರಿಗಳನ್ನ ನಾನು ಪ್ರಶಂಸೆ ಮಾಡ್ತೀನಿ. ಹಾಗೆಯೇ ಇವತ್ತು ಏನು ತಾಲೂಕು ಅನುಷ್ಠಾನ ಸಮಿತಿ ಏನಿದೆ ಅದರಲ್ಲಿ ಜಿಲ್ಲೆಯನ್ನು ಒಳಗೊಂಡಂತೆ ತಾಲೂಕಲ್ಲೇ ತಗೊಂಡ್ರೆ ಚಾಮರಾಜನಗರ ತಾಲೂಕು ಕೂಡ ಇವತ್ತು ಪ್ರಥಮ ಸ್ಥಾನದಲ್ಲಿದ್ದೇವೆ. So ninety nine percent zero point ಸಮಥಿಂಗಲ್ಲಿ so ನಾವು ಕೂಡ ಜಿಲ್ಲೆ ಒಳಗೆ ತಗೊಂಡ್ರೆ ಸೊ ಚಾಮರಾಜನಗರ ತಾಲೂಕು ಅನುಷ್ಠಾನ ಸಮಿತಿಯಲ್ಲಿ ಕೂಡ ಪಂಚ ಗ್ಯಾರಂಟಿ ಸ್ಕೀಮನ್ನು ಕೂಡ ಅನುಷ್ಠಾನ ಮಾಡೋದ್ರಲ್ಲಿ ನಾವು ಪ್ರಗತಿಯಲ್ಲಿದ್ದೀವಿ, ಮೊದಲನೇ ಸ್ಥಾನದಲ್ಲಿದ್ದೀವಿ. ಅದು ಕೂಡ ಹೆಮ್ಮೆ ಪಡುವಂಥ ವಿಚಾರ. ಅದರಿಂದ ತಾಲೂಕು ಅಧಿಕಾರಿಗಳು ಕೂಡ ನಾನು ಈ ಸಂದರ್ಭದಲ್ಲಿ ಕೂಡ ಅವ್ರನ್ನ ಅಭಿನಂದಿಸ್ತಾ ಇದ್ದೀನಿ. ಸೊ ಈ ಸರ್ಕಾರದ ಯೋಜನೆ ಏನಿದೆ ಆ ಯೋಜನೆ ಇವತ್ತು ಕೂಡ ಎಲ್ಲ ಫಲಪ್ರದವಾಗಿ ಎಲ್ಲರಿಗೂ ಕೂಡ ಫಲಾನುಭವಿಗಳಿಗೆ ತಲುಪ್ತಾ ಇದೆ. ಸೊ ಕೆಲವೊಂದು ಜಿ ಎಸ್ ಟಿ ಮತ್ತು ಟ್ಯಾಕ್ಸಿ ವಿಚಾರದಲ್ಲಿ ಸ್ವಲ್ಪ ಅದು ಗೊಂದಲ ಇದೆ. ಅದು ಈಗಾಗಲೇ ಅದು ಸರ್ಕಾರ ಮಟ್ಟದಲ್ಲಿ ಅದು ತೀರ್ಮಾನ ಆಗಬೇಕು ಅಂತಕ್ಕಂಥದ್ದು ಇಲಾಖೆ ಮಾಹಿತಿ ಇದೆ, ನಮಗೂ ಕೂಡ ಅದು ಮಾಹಿತಿ ಇದೆ. ಸೊ ಮುಂದೊಂದು ದಿನ ಸರ್ಕಾರದ ಮಟ್ಟದಲ್ಲಿ ಏನು ತೀರ್ಮಾನ ಆಗ್ತದೆ, ಸೊ ಹಾಗೆ ಉಳ್ಕೊಂಡಿರ್ತಕ್ಕಂಥ ಬಾಕಿ ಫಲಾನುಭವಿಗಳಿಗೂ ಕೂಡ ನಾವು ಅದನ್ನು ದೊರಕಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
Okay sir.
Thank you sir. Thank you sir.